ನಮಸ್ಕಾರ ಸ್ನೇಹಿತರೆ, ನಮ್ಮ ಮಿಸ್ಟ್ರಿ ಆಫ್ ನೇಚರ್ ಚಾನೆಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಈ ಒಂದು ವಿಡಿಯೋದಲ್ಲಿ ಪುರಿ ಜಗನ್ನಾಥ್ ದೇವಾಲಯದ ಧ್ವಜದ ರಹಸ್ಯ ಮತ್ತು ಅಲ್ಲಿ ನಡೆಯುವ ವಿಚಿತ್ರ ಘಟನೆಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ಈ ಪವಿತ್ರ ದೇವಾಲಯ ಒಡಿಶಾದ ಪುರಿಯಲ್ಲಿ ಕಂಡುಬರುತ್ತದೆ. ಇದರ ನಿರ್ಮಾಣವು ಹನ್ನೆರಡನೇ ಶತಮಾನದಲ್ಲಿ ಆಗಿದ್ದು ಶ್ರೀಕೃಷ್ಣನ ರೂಪವೇ ಜಗನ್ನಾಥವಾಗಿದೆ. ಈ ದೇವಾಲಯದ ರಹಸ್ಯಗಳನ್ನು ಎಷ್ಟು ಹೇಳಿದರೂ ಕಡಿಮೆ. ಅದರಲ್ಲಿ ನಾವು ಇವತ್ತು ತಿಳಿದುಕೊಳ್ಳುವುದು ಧ್ವಜದ ಬಗ್ಗೆ. ಸಾಮಾನ್ಯವಾಗಿ ಗಾಳಿಯ ದಿಕ್ಕಿನ ಕಡೆಗೆ ಧ್ವಜಗಳು ಹಾರುತ್ತವೆ. ಆದರೆ ಈ ಜಗನ್ನಾಥ ದೇವಾಲಯದ ಧ್ವಜವು ಗಾಳಿಯ ವಿರುದ್ಧ ದಿಕ್ಕಿಗೆ ಹಾರುತ್ತದೆ. ಅಂದರೆ ಗಾಳಿಯು ಪೂರ್ವಕ್ಕೆ ಬೀಸಿದರೆ ಧ್ವಜ ಪಶ್ಚಿಮಕ್ಕೆ, ಗಾಳಿಯು ಪಶ್ಚಿಮಕ್ಕೆ ಬೀಸಿದರೆ ಧ್ವಜ ಪೂರ್ವಕ್ಕೆ. ಇದನ್ನು ಕೇಳಿದ ಮೇಲೆ ನಿಮ್ಗೆ ನಂಬೋಕೆ ಸಾಧ್ಯವಿಲ್ಲ ಅಲ್ವಾ? ಹೌದು, ಇದು ನಿಜ. ಇದನ್ನು ವೈಜ್ಞಾನಿಕವಾಗಿ ನೋಡಿದ್ರೆ ಅದು ಅಸಾಧ್ಯ. ಆದರೆ ಈ ಪುರಿ ದೇವಾಲಯದಲ್ಲಿ ಇದು ನಡೆಯುತ್ತಿಲ್ಲ. ಮತ್ತೆ ಕೆಲವು ವಿಜ್ಞಾನಿಗಳು ಇದಕ್ಕೆ ಅಮೋಸ್ ಎಫೆಕ್ಟ್ ಅಂತ ಹೇಳಿದ್ದಾರೆ. ಅಮೋಸ್ ಎಫೆಕ್ಟ್ ಅಂದರೆ ಅಮೋಸ್ ಎಫೆಕ್ಟ್ ಯಾವ ತರ ಕೆಲಸ ಮಾಡುತ್ತೆ ಅಂದ್ರೆ ಧ್ವಜದ ಸುತ್ತಲೂ ನೆಗೆಟಿವ್ ಪ್ರೆಷರ್ ಉಂಟಾಗಿ ಗಾಳಿ ವಿರುದ್ಧ ಹಾರುವ ಸನ್ನಿವೇಶ ಎಂದು ವಿಜ್ಞಾನಿಗಳು ಹೇಳಿದ್ದಾರೆ. ಆದರೆ ಇದು ನೂರಕ್ಕೆ ನೂರು ಅಲ್ಲ, ವಿಜ್ಞಾನಕ್ಕೂ ಇದು ಸವಾಲಾಗಿದೆ. ಆದ್ರೆ ಭಕ್ತರು ಹೇಳೋದು ಏನಂದ್ರೆ ಜಗನ್ನಾಥ ಎಲ್ಲಾ ದಿಕ್ಕುಗಳಲ್ಲಿಯೂ ಇದ್ದಾನಂತೆ, ಎಲ್ಲವೂ ಅವನ ದಿಕ್ಕು ಎಂಬ ನಂಬಿಕೆ ಇದೆ. ಧ್ವಜ ಯಾವತ್ತೂ ದೇವರ ದಿಕ್ಕಿಗೆ ಹಾರೋದು ಎಂದು ಹೇಳುತ್ತಾರೆ. ಮತ್ತು ಇಲ್ಲಿ ಕೆಲವು ವಿಚಿತ್ರ ಘಟನೆಗಳು ನಡೆಯುತ್ತವೆ. ಅವುಗಳೆಂದರೆ ಈ ದೇವಾಲಯದ ಮೇಲೆ ಯಾವುದೇ ಪಕ್ಷಿ ಹಾರುವುದಿಲ್ಲ. ದೇವಾಲಯದ ಒಳಗೆ ಹೋದ್ರೆ ಸಮುದ್ರದ ಶಬ್ದ ಕೇಳುವುದೇ ಇಲ್ಲ, ಹೊರಗೆ ಕಾಲಿಟ್ರೆ ಕೇಳಿಸುತ್ತೆ. ಇದಕ್ಕೆ ಕಾರಣ ಶಬ್ದದ ಹೀರಿಕೆ ಕಲೆ ಇರಬಹುದು ಎಂದಿದ್ದಾರೆ. ಪುರಿ ಜಗನ್ನಾಥದಲ್ಲಿ ಇಂತಹ ರಹಸ್ಯಗಳು ಎಷ್ಟು ಹೇಳಿದರೂ ಕಡಿಮೆನೆ. ಈ ಸ್ಥಳಕ್ಕೆ ನೀವೇನಾದ್ರೂ ಭೇಟಿ ಕೊಟ್ಟಿದ್ದೀರಾ? ನಮಗೆ ತಿಳಿಸಿ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋ ಜೊತೆ ಬರುತ್ತೇನೆ. ಅಲ್ಲಿವರೆಗೂ ಧನ್ಯವಾದ.